ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಎಚ್ ಆರ್ ಆರ್ guruji. Dhaiva Maharshi ಸ್ವಾಗತ. ಹಾಗೂ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆದಷ್ಟು ಶೇರ್ ಮಾಡಿ. ಆಗಸ್ಟ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರ ರಾಶಿ ಬಗ್ಗೆ ತಿಳಿಸೋದು ಬಂದಿದ್ದೇನೆ. ಅದರಲ್ಲಿ ನಾಲ್ಕನೇ ರಾಶಿ ಕಟಕ ರಾಶಿ. ಈ ಕರ್ಕಟಕ ರಾಶಿ ಈ ತಿಂಗಳು ಫಲ ಯಾವ ಥರ ಇದೆ ಬನ್ನಿ ನೋಡೋಣ ವೀಕ್ಷಕರೇ. ಈ ರಾಶಿಯವರು ಸ್ವಭಾವ ಗುಣದಲ್ಲಿ ಯಾವ ಥರ ಅಂತಂದರೆ ಪ್ರೇಮ ಸ್ವಭಾವದವರು ಅಂತ ಹೇಳ್ಬೋದು ಮತ್ತು ಮೃದು ಮನಸ್ಸು ಅಂತ ಹೇಳ್ಬೋದು. ಯಾಕಂದರೆ ನಿಷ್ಕಲ್ಮಶ ಮನಸ್ಸು, ಎಷ್ಟೇ ಕಷ್ಟ ನೋವು ಬಾಧೆಗಳಿದ್ರೂ ಕೂಡ ಅವರಲ್ಲೇ ಅವರು ಸಂಪೂರ್ಣವಾಗಿ ಮನಸ್ಸಲ್ಲಿ ಇಟ್ಕೊಂಡು ಹೊರಗಡೆ ನಗ್ನಗ್ತಾ ಚೆನ್ನಾಗಿರುವಂಥ ವ್ಯಕ್ತಿತ್ವ ಅಂತ ಹೇಳ್ಬೋದು. ಯಾಕಂದರೆ ಅಂಥ ರಾಶಿ ಗುಣ ವಿಚಾರಗಳಂತ ಹೇಳ್ಬೋದು. ಮತ್ತು ಕುಟುಂಬದಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ. ಕುಟುಂಬದಲ್ಲಿ ಎಷ್ಟೇ ಕಷ್ಟ ನಷ್ಟ ನೋವು ದುಃಖ ಏನೇ ಇದ್ದರೂ ಕೂಡ ಕುಟುಂಬದಲ್ಲಿ ಸಂಪೂರ್ಣವಾಗಿ ಪ್ರೀತಿ ಪ್ರೇಮದಿಂದ ವಾತ್ಸಲ್ಯದಿಂದ ಸಂಪೂರ್ಣ ವಹಿವಾಟುಗಳು ಮತ್ತು ಮನೆತನದಲ್ಲಿ ಎಲ್ಲರಿಗೂ ಒಂದೇ ಥರ ನೋಡುವಂಥ ಸ್ಥಿತಿ ಬರುವಂಥ ಯೋಗ ಬರ್ತಾ ಹೋಗುತ್ತೆ. ಈ ರಾಶಿಯವರು ಸಂಪೂರ್ಣವಾಗಿ ಕುಟುಂಬದಲ್ಲಿ ಪ್ರೀತಿ ಸಾಧ್ಯತೆ, ಪ್ರೀತಿ ಹೆಚ್ಚಿನ ಸಾಧ್ಯತೆ ನಡೆಯುವಂಥ ಯೋಗ ಬರ್ತಾ ಹೋಗುತ್ತೆ. ಮತ್ತು ಎರಡನೇ ಮನೆಯಲ್ಲಿ ಕೇತು ಮತ್ತು ಸೂರ್ಯ ಕುಟುಂಬದಲ್ಲಿ ಸಂಪೂರ್ಣವಾಗಿ ತೊಂದರೆಗಳಾಗುವಂಥ ಯೋಗ. ಯಾಕಂತಂದರೆ ಎರಡನೇ ಮನೆಯಲ್ಲಿ ಕೇತು ಮತ್ತು ಸೂರ್ಯ ಇರೋ ಕಾರಣದಿಂದಾಗಿ ಸಣ್ಣ ಪುಟ್ಟಕ್ಕೂ ಜಗಳ, ಸಣ್ಣ ಪುಟ್ಟಕ್ಕೂ ಕಿರಿಕಿರಿ, ಏನೇ ಮಾಡಿದ್ರು ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ನೀವು ಎಷ್ಟೇ ನೀವು ಅನುಸರಿಸ್ಕೊಂಡು ಹೋದ್ರು ಕೂಡ ನಿಮ್ಮದೇ ತಪ್ಪಂತ ಸ್ಥಿತಿ ಬರ್ತಾ ಹೋಗುತ್ತೆ. ನಿಮ್ಮದೇ ಕಿರಿಕಿರಿ, ನಿಮ್ಮಿಂದನೇ ಸಮಸ್ಯೆ ಆಗ್ತಾಯಿದೆ. ನೀವೇನೋ ಒಳ್ಳೇದು ಮಾಡೋಕೆ ಹೋದ್ರು, ಒಳ್ಳೇದು ಏನೇ ಹೇಳೋಕೆ ಹೋದ್ರು ಕೂಡ ಸಣ್ಣ ಪುಟ್ಟ ವಿಚಾರಗಳು ಬಾಧೆಗಳು ನಿಮ್ಮಲ್ಲೇ ಸುತ್ತು ಬರುವಂಥ ಯೋಗ ಬರ್ತಾ ಹೋಗುತ್ತೆ. ಇದರಿಂದ ಏನಾಗ್ತಾ ಹೋಗುತ್ತೆ, ನಿಮಗೆ ಅಶಾಂತಿ ಉತ್ಪತ್ತಿ ಆಗೋದು, ಕಿರಿಕಿರಿ ಜಾಸ್ತಿ ಆಗೋದು, ಮತ್ತು ನೀವು ಏನೇ ಕೆಲಸ ಮಾಡೋಕ್ಕೋದ್ರು ಆ ಕೆಲಸನೇ ಇನ್ನೊಂದು ಥರ ಬೇರೆ ಕಡೆ ತಿರುಗ್ತಾ ಹೋಗುತ್ತೆ. ಇದರಿಂದಾಗಿ ಸ್ವಲ್ಪ ನೀವು ಹುಷಾರಿರ್ಬೇಕಾಗುತ್ತೆ. ಯಾಕೆ ಮಾತುಕತೆಲಾಗಲಿ ಇಲ್ಲ ಮಾಡುವಂಥ ಕೆಲಸದಲ್ಲಾಗಲಿ ಏನೇ ಇದ್ರೂ ಕೂಡ ಸ್ವಲ್ಪ ಜಾಗರೂಕತೆ ಇದ್ದಷ್ಟು ಭಾಳ ಅನುಕೂಲ ಆಗ್ತಾ ಹೋಗುತ್ತೆ. ಮತ್ತು ನಿಮಗೆ ಬರಬೇಕಾಗಿದ್ದ ದುಡ್ಡು, ನಿಮಗೆ ಎಷ್ಟೋ ವರ್ಷದಿಂದ ಬರಬೇಕಾಗಿತ್ತು, ತಿಂಗಳಿಂದ ಬರಬೇಕಾಗಿತ್ತು, ಎಷ್ಟೋ ದುಡ್ಡು ಬರಬೇಕಾಗಿತ್ತು, ಬೇರೆ ಕಡೆಯಿಂದ ಬರಬೇಕಾಗಿತ್ತು. ಆದರೆ ಆ ದುಡ್ಡು ಕೂಡ ಬರುವಂಥ ವಿಚಾರದಲ್ಲಿ ಬರೀ ಹಿನ್ನಡೆ ಆಗ್ತಾ ಹೋಗುತ್ತೆ. ಇವತ್ತು ಬರೋ ದುಡ್ಡು ನಾಳೆ, ನಾಳೆ ಬಿಟ್ಟು ನಾಡಿದ್ದು, ಒಂದು ಈ ತಿಂಗಳು, ಮುಂದಿನ ತಿಂಗಳು, ಇವರೇ ಇದೇ ಥರ ಡೇ ಬರೀ ಡಿಲೇ ಆಗ್ತಾ ಹೋಗುತ್ತೆ ಜೀವನ. ಬರೀ ಪೋಸ್ಟ್ಪೋನ್ ಆಗೋದು, ಬರೀ ಇವತ್ತು ನಾಳೆ ಇವತ್ತು ನಾಳೆ ಈ ಥರದಲ್ಲಿ ಆಗ್ತಾ ಹೋಗುತ್ತೆ. ಇದರಿಂದಾಗಿ ನಿಮ್ಮ ಒಂದು ಸಮಸ್ಯೆಗೆ ಹಣಕಾಸು ಸಮಸ್ಯೆಗಳು ಕೂಡ ಕಿರಿಕಿರಿ ಆಗ್ತಾ ಹೋಗುತ್ತೆ, ಸಮಸ್ಯೆಗಳ ಸಮಸ್ಯೆ ಎದುರಾಗ್ತಾ ಹೋಗುತ್ತೆ. ಮತ್ತು ಕುಟುಂಬದಲ್ಲೇ ದುಡ್ಡು ಕಾಸು ವಿಚಾರದಲ್ಲೇ ಸ್ವಲ್ಪ ನಿಮಗೆ ಕಲಹ ಉಂಟಾಗುವಂಥ ಯೋಗ, ಮಾತುಗಳು ಬರುವಂಥ ಯೋಗ ಬರ್ತಾ ಹೋಗುತ್ತೆ. ಮತ್ತು ರೈತರಿಗೆ ಸಂಪೂರ್ಣವಾಗಿ ಬೆಳೆಯಿಂದ ನಷ್ಟ ಆಗುವಂಥ ಯೋಗ ರೈತರ ವರ್ಗದವರಿಗೆ.
ಏನೋ ಆಸೆ ಇಟ್ಕೊಂಡಿರ್ತಾರೆ, ಏನೋ ಒಂದು ಒಳ್ಳೆ ಬೆಳೆ ಬರುತ್ತೆ, ಏನೋ ಒಂದು ಒಳ್ಳೇದಾಗೇ ಆಗುತ್ತೆ ಅಂತೇಳಿ ಸ್ವಲ್ಪ ಕಿರಿಕಿರಿ ಆಗ್ತಾ ಹೋಗುತ್ತೆ. ಅವ್ರ ಮನಸ್ಸು ಕೂಡ ಅಶಾಂತಿ ಆಗ್ತಾ ಹೋಗುತ್ತೆ. ಇದರಿಂದಾಗಿ ಬೆಳೆ ಮೇಲೆ ಪರಿಣಾಮ ಬೀಳ್ತಾ ಹೋಗುತ್ತೆ, ಬೆಳೆ ಕೂಡ ನಷ್ಟಕರ ಆಗ್ತಾ ಹೋಗುತ್ತೆ. ಯಾಕೆ ಹಂಡ್ರೆಡ್ ಪರ್ಸೆಂಟ್ ಬೆಳೆಯಲ್ಲಿ ಒಂದು ನಿಮಗೆ ಸೆವೆಂಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಬರೋದೇ ಭಾಳ ಕಷ್ಟ ಆಗ್ಬಿಡುತ್ತೆ. ಅಂಥ ಒಂದು ವಿಚಾರ ಬರುವಂಥ ಸಾಧ್ಯತೆ ಹೆಚ್ಚಿನ ವಿಚಾರಗಳಿದೆ. ಮತ್ತು ಇನ್ವೆಸ್ಟ್ ಮಾಡಿದರೆ ಯಾವುದೇ ನಿಮ್ಮ ಕೈಲಿ ಸಿಗೋದಿಲ್ಲ. ಎಷ್ಟೇ ನೀವು ಬೇರೆ ಕಡೆ ಒಂದು ಶೇರಲ್ಲಾಗಲಿ, ಇಲ್ಲಿ ಯಾವುದೋ ಒಂದು ಪ್ರಾಪರ್ಟೀಸ್ ಮೇಲೆ ಆಗಲಿ, ಯಾವುದೋ ಯಾವುದೋ ವ್ಯಕ್ತಿಗಳಾಗಲಿ, ಯಾವುದೋ ವಿಚಾರದಿಂದ ಇನ್ವೆಸ್ಟ್ ಮಾಡಿರ್ತೀರಿ, ದುಡ್ಡು ಕೂಡಿ ಕೂಡಿಟ್ಟಿರ್ತೀರಿ, ಅಲ್ಲೂ ಕೂಡ ನಿಮಗೆ ಬರಿಗೈ, ಅಂದರೆ ದುಡ್ಡು ಕಾಸಲ್ಲಿ ತೊಂದರೆ, ಸಿಗೋ ಮೂಮೆಂಟ್ ಭಾಳ ಕಮ್ಮಿ ಇರುತ್ತೆ, ಬರೀ ಕಿರಿಕಿರಿ ಆಗ್ತಾ ಹೋಗುತ್ತೆ. ಇನ್ವೆಸ್ಟಲ್ಲೂ ಕೂಡ ಸಮಸ್ಯೆ ಎದುರಾಗುವಂಥ ಯೋಗ ಬರ್ತಾ ಹೋಗುತ್ತೆ. ಮತ್ತು ಈ ಎಲ್ಲ ವಿಚಾರಗಳು ಒಂದು ಕಡೆ ಆದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿದ್ರೆ ಬಹಳ ಒಳ್ಳೆಯದು, ಉತ್ತಮ ಇದೆ ಸಂಪೂರ್ಣವಾಗಿ. ರಿಯಲ್ ಎಸ್ಟೇಟ್ ಮಾಡೋರಿಗೆ ಮತ್ತು ಲೇವಾದೇವಿ ಮಾಡೋರಿಗೆ ಮತ್ತು ಭೂಮಿ ವಿಚಾರದಲ್ಲಿ ಏನೋ ಒಂದು ಪ್ರಯತ್ನ ಮಾಡಿದವರಿಗೆ ಅವರಿಗೆ ಒಂದು ಉತ್ತಮ ಒಂದು ಫಲಿತಾಂಶ ಸಿಗುವಂಥ ನಿರೀಕ್ಷೆ, ಸ್ವಲ್ಪ ಹೆಚ್ಚಿನ ಲಾಭ ಆಗುವಂಥ ಯೋಗ, ಒಳ್ಳೇದಾಗುವಂಥ ಯೋಗಗಳಿದೆ. ಮತ್ತು ಪಿತ್ರಾರ್ಜಿತ ಆಸ್ತಿ ನ್ಯಾಯಕ್ಕಾಗಿ ಎಷ್ಟೇ ದಿನ ಕೋರ್ಟು ಕಚೇರಿ ಕಚೇರಿಯಲ್ಲಿ ಹೋರಾಟ ನಡೆಸ್ತಿರ್ತೀರ, ಕೇಸ್ ಎಷ್ಟೋ ನಡೆದಿರುತ್ತೆ ಎಷ್ಟೋ ದಿನದಿಂದ, ಅದು ಈ ತಿಂಗಳು ಸ್ವಲ್ಪ ಪರಿಶೀಲನೆಗೆ ಬರುವಂಥ ಸ್ಥಿತಿ ನಿಮ್ಮ ಕಡೆ ಆಗುವಂಥ ಯೋಗ ಎಲ್ಲ ಕಡೆ. ಅಂದರೆ ನೀವು ಆಸ್ತಿ ಬರುವಂಥ ವಿಚಾರಗಳು ಕೂಡ ಸ್ವಲ್ಪ ಹಿಂದೆ ಮುಂದೆ ನಡೀತಾ ಇರುತ್ತೆ ಇಷ್ಟು ದಿನ. ಅದು ಈ ಒಂದು ತಿಂಗಳಲ್ಲಿ ಸಂಪೂರ್ಣವಾಗಿ ನಿಮಗೆ ಸಿಗುವಂಥ ಯೋಗ ಬರ್ತಾ ಹೋಗುತ್ತೆ. ಇಲ್ಲ ಕೇಸ್ ನಿಮ್ಮಂಗೆ ಆಗುವಂಥ ಯೋಗ ಬರುತ್ತೆ, ಇಲ್ಲ ರಾಜ್ಯ ಸಂಧಾನ ಕಾರ್ಯ ನಡೆಯುವಂಥ ಯೋಗ ಬರ್ತಾ ಹೋಗುತ್ತೆ. ಈ ತಿಂಗಳು ಆರ್ಥಿಕವಾಗಿ ಸಂಕಷ್ಟ ಬರೋ ಸಾಧ್ಯತೆ ಹೆಚ್ಚು. ಸಂಪೂರ್ಣವಾಗಿ ಈ ತಿಂಗಳು ಆರ್ಥಿಕವಾಗಿ ಸಂಕಷ್ಟ, ಕಿರಿಕಿರಿ, ಮನಸ್ಸು ಅಸಮಾಧಾನ ಮತ್ತು ಎಲ್ಲೇ ಹೋದ್ರೂ ಕೆಲಸ ಕೂಡ ಬರೀ ವಿಘ್ನ ಆಗ್ತಾ ಹೋಗೋದು, ಪೆಂಡಿಂಗ್ ಇಳಿತಾ ಹೋಗೋದು, ಇಲ್ಲ ದುಡ್ಡು ಕಾಸು ಬರುವಂಥ ಸ್ಥಿತಿಲೂ ಕೂಡ ಏರಿಳಿತ ಆಗೋದು, ಬರೀ ಈ ಒಂದು ಕಾರ್ಯದಲ್ಲಿ ನಡೀತಾ ಹೋಗುತ್ತೆ. ಈ ಈ ಕಾರಣದಿಂದಾಗಿ ಈ ಕರ್ಕಟ ರಾಶಿ ಸಂಪೂರ್ಣವಾಗಿ ಹಿನ್ನಡೆ ಆಗ್ತಾ ಹೋಗುತ್ತೆ. ಈ ತಿಂಗಳು ಸ್ವಲ್ಪ ಕೆಟ್ಟಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಫಿಫ್ಟಿ ಒಳ್ಳೇದಿದ್ರೆ ಫಿಫ್ಟಿ ಕೆಟ್ಟಿದೆ ಅಂದ್ರೆ ಒಂದು ಹದಿನೈದು ದಿನ, ಈ ಪ್ರಾರಂಭದ ಹದಿನೈದು ದಿನ ಚೆನ್ನಾಗಿದ್ರೆ ಇನ್ನು ಹದಿನೈದು ದಿನ ಸೊ ಕೆಟ್ಟಿದ್ದಾಗ್ತಾ ಹೋಗುತ್ತೆ. ಈ ಸಮಸ್ಯೆಯಿಂದಾಗಿ ಸ್ವಲ್ಪ ಮಟ್ಟಿಗೆ ನಷ್ಟ ಆಗೋ ಸಾಧ್ಯತೆ ಈ ತಿಂಗಳು. ಈ ರಾಶಿಯವರು ಸ್ವಲ್ಪ ನಷ್ಟ, ನಷ್ಟಕರ ಜೀವನ. ಒಂದು ರೂಪಾಯಿದಲ್ಲೂ ಕೂಡ ಎಂಟನೇ ಸಹ ಸ್ವಲ್ಪ ನಿಮಗೆ ಕಿರಿಕಿರಿ ಆಗ್ತಾ ಹೋಗುತ್ತೆ, ಇದರಲ್ಲಿ ಸಮಸ್ಯೆ ಆಗ್ತಾ ಹೋಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಸೊ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗೋದು, ಇಲ್ಲ ಇಷ್ಟೇ ವರ್ಷದಿಂದ ಎಷ್ಟೋ ಒಳ್ಳೆ ಒಳ್ಳೆ ಹೆಸರು ತೊಗೊಂಡು ಸಂಪಾದನೆ ಮಾಡಿದ ವ್ಯಕ್ತಿ ಈ ವರ್ಷ ಸಂಪೂರ್ಣವಾಗಿ ಹಿನ್ನಡೆ ಆಗೋದು, ವಿದ್ಯಾಭ್ಯಾಸದಲ್ಲಿ ಕಿರಿಕಿರಿ ಆಗೋದು, ಸ್ವಲ್ಪ ನೀವು ಯಾವುದೇ ಒಂದು ಕೆಲಸ ಮಾಡಿದ್ರು ಇಲ್ಲ ಓದೋದ್ರಲ್ಲಿ ಸ್ವಲ್ಪ ಮರು ಶಕ್ತಿ ಬರೋದು, ಇಲ್ಲ ಮಾ ಆಡೋ ಸ್ಪೋರ್ಟ್ಸಲ್ಲಿ ಕೂಡ ಕಿರಿಕಿರಿ ಆಗೋದು, ಇಲ್ಲ ಗೆಲುವು ಗೆಲುವುದಲ್ಲಿ ಕೂಡ ಹಿನ್ನಡೆ ಆಗೋದು, ಈ ಥರದಲ್ಲಿ ಸ್ವಲ್ಪ ಏರುಪೇರು ಆಗ್ತಾ ಹೋಗುತ್ತೆ. ಈ ಕಾರಣಕ್ಕೆ ಕಾರಣ ಕಿರಿಕಿರಿ ಇರೋ ಕಾರಣದಿಂದಾಗಿ ಪ್ರತಿ ಶನಿವಾರ ಆಂಜನೇಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆರಾಧನೆ ಮಾಡಿ ಮತ್ತು ಶನೇಶ್ವರಿಗೆ ಎಳ್ಳು ಬತ್ತಿ ದೀಪ ಹಚ್ಚಿ ಬನ್ನಿ, ಎಲ್ಲ ರೀತಿ ಒಳ್ಳೆಯದಾಗ್ತಾ ಹೋಗುತ್ತೆ. ಮತ್ತು ಹೆಚ್ಚಿನ ಮಾಹಿತಿಗೆ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕೂಡ ಆರೂಢ ಪ್ರಶ್ನೆ, ಅಷ್ಟಮಡ ಪ್ರಶ್ನೆ, ದೈವ ಪ್ರಶ್ನೆ, ಕೌಡಶಾಸ್ತ್ರ ಮುಖಾಂತರ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ದರೂ ಪರಿಹಾರ ತಿಳಿಸುತ್ತೇನೆ. ಪರಿಶೀಲನೆ ಮಾಡಿ ಎಲ್ಲ ಪ್ರತಿಯೊಂದು ತಿಳಿಸುತ್ತೇನೆ. ಒಮ್ಮೆ ಭೇಟಿಯಾಗಿ ಸಂಪರ್ಕಿಸಿ. ಸರ್ವಜನಗ ಸುಖಿನೋ ಭವಂತು.